ಕ್ರಮಕ್ಕೆ ಎಪ್ಪಲಕ್ಕೆ ಮೈಗೊಟ್ಟರಂದು ದಂದರ ಎಂದು ಜಯಬಾರ ನಡೆಸಲ ಸಾರಥಿ.
ನಿನ್ನ ಎಷ್ಟದಂತಾಗಲಿ ಭೂಪತಿ.
ಶಿವ ಶಿವ, ಎನ್ನ ಪ್ರಾಣಕಾಂತನು ಎನ್ನನ್ನು ಬಿಟ್ಟು ಎತ್ತಲೋ ಹೋದನು. ಇದಕ್ಕೆ ಗತಿಯೇನು ಮಾಡಲಿ ದೇವ ದೀನ ಬಾಂಧವ.
ಇಂಡರಾಯರೋಳು ಕಂಡಗಲಿ ಎಂದನಿಸಿದ ಅಣ್ಣ
ತಮ್ಮಯ್ಯ.
ಇಲ್ಲಿ ಓರ್ವ ನಾರಿಗಳ ಧ್ವನಿಯಾಗುವುದು.
ಹೌದು ತಮ್ಮಯ್ಯ,
ನಮ್ಮ ಕಷ್ಟನು ಕಾಣಿ ಯಾರು ಕಾಣದೆ ಕಣ್ಣಿಗೆ ಕಣ್ ಕಣ್ಮರಾದನೋ ಇಲ್ಲಿ ಇರೋ ಆದ ಕಾರಣ ಇಲ್ಲಿರುವ ಅವನ ಸತಿಯಳಾದ ಲಕ್ಷ್ಮಣನ ಸೆರೆ ಹಿಡಿದು ನಮ್ಮ ಪಟ್ಟಣಕ್ಕೆ ಎಳೆದವ ಅಣ್ಣ ರಾಕ್ಷಸಿಗಳ ಅಣ್ಣ.
ನಿನ್ನ ಇಷ್ಟದಂತೆ ಆಗಲಿ ತಮ್ಮಯ್ಯ. ಆ ಹೇ ಸಾಗರನ ಸುತೆ ಸಿರಿ ಸೌಭಾಗ್ಯದಾತೆ, ನಿನಗೆ ತಕ್ಕ ಏಡು ವಿಷ್ಣುವಿನ ಮೇಲೆ ಇನ್ನು ಮೇಲೆ ಕಡು ಪರಾಕ್ರಮನಾದ ಸೌರಾನ್ವಿತನು ನಾನಾಗುವೆ ನಿನಗೆ ಜೊತೆ. ಇನ್ನೇ ತಕ್ಕ ಕಡ ಬಾಬಾ ಬೈಲಿಗೆ ನಿನ್ನ ಅಚ್ಚುಮೆಚ್ಚಿನ ಪ್ರಿಯ ಸುಂದರನು ಬಂದಿರುವ. ಎನ್ನೊಡನೆ ಚಂದದಿಂದ ಒಂದು ಮಾತನ್ನಾಡು, ನಿನ್ನ ಮನದೊಳ ಭಯವನ್ನು ಬಿಡು. ಆಯೇ ಸುಂದರಿ, ಇನ್ನು ಮೇಲೆ ನೀನಾಗುವೆ ನನಗೆ ಪ್ರೀತಿಯ ಸತಿ, ನಾನಾಗುವೆ ನಿನಗೆ ಪ್ರೇಮದ ಪತಿ. ಆ ಕೈಲಾಗದ ಏಡಿ ವಿಷ್ಣುವಿನಿಂದ ನೀನೇನು ಸುಖ ಪಡುತ್ತಿದ್ದೆ ಸುಂದರಿ? ಬೊಪ್ಪರ ಒಂಟಿಯಾಗಿ ಕೈಗೆ ಸಿಕ್ಕ ನಿನ್ನಂತ ಸುಂದರ ನಾರಿಮಣಿಗಳನ್ನು ಮನವೊಲಿಸಿ ಕರೆದೊಯ್ಯದೆ ಎಂದಿಗೂ ಬಿಟ್ಟವನಲ್ಲ ಈ ಶಕ್ತಿ ಸೂದನಂಬ ಸುರಾಪತಿ. ಆಯೇ ಸುಂದರಿ, ಇನ್ನು ಮೇಲೆ ಮರೆತು ಬಿಡು ಆ ಏಡಿ ವಿಷ್ಣುವಿನ ಮೇಲಿನ ಭ್ರಾಂತಿ, ನಾನೇ ನಿನಗೆ ಸರಿಯಾದ ಜೊತೆ. ದಿಟ್ಟಾದಿ ದಿಟ್ಟಲೋವತಿ ಸಿಂಹಾಸನಕ್ಕೆ ಸಾಮ್ರಾಟನಾದ ಎನ್ನಂ ನೀನು ಏನು ಬೇಕಾದರೂ ಬೇಡ.
ಅಯ್ಯ ಸುಂದರಿ, ನಿನಗೆ ಬೇಕಾದರೆ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಚಿಂತಾಮಣಿಯನ್ನು ತೆಗೆದುಕೊಡಲೆ, ಇಲ್ಲವೇ ರಂಭ, ಊರ್ವಶಿ, ಮೇನಕ, ತಿಲೋತ್ತಮೆ ಸುರನಾರಿಯನ್ನು ಕರೆತರಿಸಿ ನಿನ್ನ ಚಾಕಲೇಟ್ ನಿಲ್ಲಿಸಲೆ. ಅಯ್ಯ ಸುಂದರಿ, ನಿನ್ನ ಮನದೊಳ ಭಯವನ್ನು ಪಡೆದ ಎನ್ನ ಲೋಹವತಿ ಪಟ್ಟಣಕ್ಕೆ ಪ್ರಯಾಣವ ಮಾಡು ಮನೋರಿ. ಹಾಗಾದರೆ ನೀ ಬಾಬರಿ.
ಹೇ ಮಾಯಾ ಕಾರಣನಾದ ಕಪಟ ವಿಷ್ಣುನಲ್ಲೇ, ನೀನು ನಮ್ಮಣ್ಣಂತ ರಸಿಕರಿಗೆ ಕಾಮನ ಬಿಲ್ಲೆ. ಅಂದ ಮೇಲೆ ಆ ಎಂಬೇಡಿ ಮಾಯಾ ಕಾರಣ ಆಸೆಯನ್ನು ಬಿಡು, ನಮ್ಮ ಹತ್ತಿರದಿಂದ ಮನಂಪಡು. ಸರಸದಿಂದ ಆತನೊಳ್ಳ ಸುರಸುಖದಿಂದ ಆನಂದದ ಮಾತುಗಳನ್ನಾಡ, ನಿನ್ನ ಮನ ಆನಂದ ಆಗುವಂತೆ ರತಿ ವಿಲಾಸದೊಳ ಕೊಡು, ತೃಪ್ತಿಯನ್ನು ಪಡೆಯು. ಏ ಹೇ ಮಾಯಾಕಾರಣ ಸತಿ, ಅಮೂಲ್ಯವಾದ ಪ್ರೀತಿಯನ್ನು ಇಡು. ದಿಟ್ಟಾದ ದಿಟ್ಟ ನಮ್ಮಣ್ಣನೇ ಶಕ್ತಿಸುವುದು ಮನ ಪೂರ್ತಿ. ಹಾಗಾದರೆ ನಿನಗೆ ಸುಖವಾಗುವುದು ಇಷ್ಟರ ರಾಣೆ ಕೊಡಬೇಡ.
ಅಹೋ ಅಣ್ಣಗಳಿರ, ನೀವು ದಾರು
ಸುಂದರಿ, ನಾವು ಲೋಹಾವತಿ ಅಧ್ಯಕ್ಷರು ಸುಂದರಿ, ನಿನ್ನನ್ನು ಎಳೆದುಕೊಂಡು
ಇಲ್ಲಿ ಏತಕ್ಕಾಗಿ ಬಂದಿರುವಿರಿ?
ಕಂಡು ಹೋಗಿ ಬಂದಿರು ಸುಂದರಿ.
ಹೋಗಲು ಬಂದಿರುವುದು.
ನಾನು ಮಾಡಿದ ಅಪರಾಧವಾದರೂ ಏನು?
ನಿನ್ನ ಗಂಡನ ಮಾಡಿದ ಅಪರಾಧಕ್ಕೆ ನಿನ್ನನ್ನು ಎಳೆದುಕೊಂಡು ಹೋಗುವುದು.
ಅಹೋ ಅಣ್ಣಗಳಿರ, ಎನ್ನ ಗಂಡನ ಮಾಡಿದ ತಪ್ಪಿಗೆ ನನ್ನನ್ನು ಕಾಡುವುದು ನಿಮಗೆ ನ್ಯಾಯವಾಗಿ
ಸುಂದರಿ
ಅದು ಯಾತಕ್ಕೆ ಸುಂದರಿ?
ತೋರುವುದೇ? ಅಣ್ಣಗಳಿರ,
ಸುಂದರಿ
ಸುಂದರಿ,
ನಿಮಗೆ ಕರ ಮುಗಿದು ಬೇಡಿಕೊಳ್ಳುವೆನು, ಎನ್ನ ಸೆರೆಯನ್ನು ಬಿಡಿರಿ.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸುಂದರಿ.
ಹೇಳುವೆನು ಕೇಳಿರಿ.
ಅದೇನು ಚೆನ್ನಾಗಿ
ನ್ಯಾಯವೇನೋ ದಾನವೇಂದ್ರರೇ ನೀವು ಕೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಬಯಸುವುದು, ಎನ್ನ ಕಾಡುವುದು. ಅಹೋ ಅಣ್ಣಗಳಿರ, ಚೆನ್ನಾಗಿ ಕೇಳಿರಿ. ವಿಷ್ಣುವಿನ ಸತಿ ಶ್ರೇಷ್ಠ ನಾರಿ, ನಿಮ್ಮ ಪಾಲಿಗೆ ಹಿರಿಯ ಮಾರಿ. ಅಹೋ ಅಣ್ಣಗಳಿರ, ಚೆನ್ನಾಗಿ ಕೇಳಿರಿ. ಜರಿಯಬೇಡಿರಿ ಮದವ ಏರಿ, ಜರಿಯಬೇಡಿರಿ ಮದವ ಏರಿ, ಕಾಣ್ವೆಯ ಮನಪುರಿ, ಕಾಣ್ವೆಯ ಮನಪುರಿ. ನ್ಯಾಯವೇನೋ ದಾನವೇಂದ್ರರೇ ನೀವು ಕೈಯುವುದು, ಎನ್ನ ಮೇಲಿನ ಆಸೆಯಿಂದ ಎನ್ನ ಸುವದು ಎನ್ನ ಕಾಡುವುದು. ಓಹೋ ಅಣ್ಣಗಳಿರ,
ಹಾ ಹೇ ಸುಂದರಿ,
ಎನ್ನ ಪತಿ ಇಲ್ಲದ ಸಮಯದಲ್ಲಿ ಬಂದು ಪರಸತಿಗಳಾದ ಎನ್ನನ್ನು ವ್ಯಥೆಪಡಿಸುವುದು ನಿಮಗೆ ತರವಲ್ಲ.
ಹಾ ಹೇ
ಇದು ನಿಮಗೆ ಕರ ಮುಗಿದು ಸೆರೆಗೊಡ್ಡಿ ಬೇಡಿಕೊಳ್ಳುವೆನು. ಎನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿಮಗೆ ಪುಣ್ಯ.
ಆ ಹೇ ಮಧುರವಾಣೆ,
ಅಣ್ಣಯ್ಯ,
ನಿನ್ನ ಗಂಡನ ನಮ್ಮ ಭೀಕರ ತರಕ್ಕೆ ತಟಗೆಲಾರದ ಕಾಣದ ಕಣ್ಮರೆಯಾದನು. ಅಂಥ ಬಂಡನ ಕೂಡ ನೀನೇನು ಸುಖ ಪಡುವೆ? ನಮ್ಮಣ್ಣನೇ ಗಂಡನಂದು ಪ್ರೀತಿಸಿದರೆ ಆತನ್ನೇ ನಿನ್ನ ಮಹಾರಾಣಿಯಂತೆ ತತ್ಪ್ರಯೋಗಿಸುತ್ತಿರುವನು. ತತ್ಪ್ರಯೋಗಿಸು ಸುಮ್ಮನೆ ನನ್ನಿಂದ ಬಂದರೆ ಸರ ಜಡಮುಡಿಯನ್ನು ಹಿಡಿದು ಎಳೆದೊಯ್ಯುವ ನಾನು ಹಿಡಿದ ಮರ ಮಂದಿರ ಕದಾರ.
ಹಾ ಹೇ ಲಕ್ಷ್ಮಿಯ,
ಅಣ್ಣಯ್ಯ,
ಹಾ ಪಕ್ಷಿ ವಾಹನನ ಹೆಸರೆತ್ತಿದರ ನಿನ್ನ ಕುಕ್ಷಂಬಗದ ಸಾಗರಕ್ಕೆ ಸೇವೆ. ಸುಂದರಿ,
ಅಣ್ಣಯ್ಯ,
ಒಂದು ವೇಳೆ ಭಿಕ್ಷುಕನಾದ ಶಂಕರನು ಅಡ್ಡ ಬಂದರೆ ಅವನ ಶಿರಂಬರ ಕೆಡೆದು ದಾಕ್ಷಾಯಣಿಯನ್ನು ಎಳೆದೊಯ್ದು ಅವಳಿಗೆ ನಾನೇ ಶ್ರೇಷ್ಠನಾಗುವೆ. ಸುಂದರಿ, ಈ ಕ್ಷಿತಿಯೊಳು ನಮ್ಮಿಬ್ಬರ ಸರಿಸಮನರಾದ ಪರಾಕ್ರಮಗಳಿಲ್ಲ. ನಿನ್ನ ನಿನ್ನ ಗಂಡನ ಹಾಕಿರುವನ ಪರಾರಿ.
ಎಲ್ಲೋ ದುರ್ಮಾರ್ಗನೇ,
ಏ ದುರ್ಮಾರ್ಗ,
ತಾಯಿಗೆ ಬಂದಂತೆ ಮಗಳುವಿರ.
ಸಹಜವಾಗಿ ಮಾತನಾಡುವ ಸುಂದರಿ.
ಎಲ್ಲೋ ನೀಚಾತ್ಮನೇ, ಹೇಳುವೆನು ಕೇಳಿರಿ.
ಏ ಮೂರ್ಖ, ಅದೇನು ಚೆನ್ನಾಗಿ ಹೇಳು.
ಕೋಳ ರಕ್ಕಸ ಎಂತ ಪೌರುಷ, ಎನ್ನ ಮೇಲೆ ನೀ ಪರಿದೋಷ. ಬಯಸಬೇಡ ಎನ್ನ.